ಹಾಯ್ ಎಲ್ಲ ನಮಸ್ಕಾರ ರೈತ ಮಂದಿಗೆ, ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬರ್ರಿಪ್ಪ ಇವತ್ತಿನ ವಿಡಿಯೋ ಶುರು ಮಾಡೋಣ. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಬಿಡ್ರಿ. ಇದು ಬೆಳಗಿಂದನ ಲಾಗ ಶುರು ಮಾಡೇನಿ ನೋಡ್ರಿ. ಆಲ್ರೆಡಿ ಹಿಟ್ಟು ಚೆನ್ನಿಸಿಟ್ಟೀನಿ ರೊಟ್ಟಿ ಮಾಡಾಕ. ಆಮ್ಯಾಗ ಪಲ್ಯ ಕೂಡ ಆಗಿತ್ತು, ಅನ್ನನೂ ಕುದಿಯಾಕೆ ಇಟ್ಟೀನಿ. ಇದೇನು ಕುದ್ಸಾಕತ್ತೀನಪ್ಪ ಅಂದ್ರೆ ನಿಮ್ಮ ಮನ್ಯಾಗ ಯಾರಿಗೆ ಸಣ್ಣ ಹುಡುಗರಿಗೆ ಕೆಮ್ಮ ನೆಗಡಿ ಬತ್ತಂದ್ರೆ ಮೊದಲು ಇದನ್ನು ಮಾಡಿಕೊಡ್ರಿ. ಇದೇನಪ್ಪ ಅಂದ್ರೆ ತುಳಸಿ ಎಲೆ ಸಕ್ರೆ ಕಲ್ ಸಕ್ರೆ ಹಾಕಿ ಕುದಿಸಿದ್ದ ನೀರು ನೋಡ್ರಿ, ಅದನ್ನು ಕೊಟ್ರೆ ಜಲ್ದಿನ ಕಡಿಮೆ ಆಕತಿ. ನಮ್ಮ ತೇಜುಗುನ ಕೆಮ್ಮು ಬಂದಿತ್ತು, ಅದಕ್ಕೆ ಅದನ್ನ ಮಾಡಿಕೊಟ್ಟೆ, ಕಡಿಮೆನೇ ಆಗೈತೆ ಅವಂಗೆ. ಇವತ್ತು ಓಟ್ ಹಾಕೋದೈತಲ್ಲ, ಅವತ್ತಿಂದ ಐತ್ರಿ ಲಾಗ, ಇವಾಗ ಅಪ್ಲೋಡ್ ಮಾಡತ್ತೀನಿ, ಹಾಕೋದಾಗಿದ್ದಿಲ್ಲ. ಓಟ್ ಹಾಕಿ ಬಂದೆವು ಜಲ್ದಿನ ಹೋಗಿ, ಅಂದ್ರೆ ನಮ್ಮ ಕಾಕಾಗಳ ಮನೆಗೆ ಹೋಗೋದಿತ್ತು. ಅದಕ್ಕೆ ಅವ್ರ ಮಲ್ಲಿ ಮೊನ್ನೆ ಬೋರ್ ಹಾಕಿದ್ರು. ಈ ಇಂಥ ಬ್ಯಾಸ್ಗೆ ಟೈಮ್ನ್ಯಾಗು ನಾಲ್ಕು ಇಂಚ್ ನೀರು ಬಿದ್ದೈತೆ ಅವರಲ್ಲಿ. ಅದಕ್ಕೆ ಬೋರ್ ಹಾಕಿದ್ರಂದ್ರೆ ಬೀಗರಾಗ ಅವರೆಲ್ಲ ಹೋಗಿ ಅವ್ರಿಗೆ ಬಾಳೆಹಣ್ಣು, ಆಯರಿ, ಹಿಂಗೆ ಚುಮ್ಮರಿ ಹೀಗೆಲ್ಲ ಕೊಟ್ಟು ಬರ್ತಾರೆ. ಆ ಥರ ಎಲ್ಲ ಕೊಟ್ಟು ಮುಗ್ಸಾನ ಒಂದಿನ ಅವರು ಅಡ್ಗೆ ಮಾಡಿ ಬೋರಿಗೆ ಉಡಿ ತುಂಬೋದು ಅಂಥೇಳಿ ಮಾಡ್ತಾರೆ. ಹಂಗೆ ಇವತ್ತು ಅವರು ಮಾಡ್ಯಾರ, ನಾವು ಹೋಗ್ಬೇಕು ಅವ್ರ ಮನೆಗೆ. ನಮಗೂ ಮುತ್ತೈತನ ಕೇಳಿದ್ರು, ಹಾಗಾಗಿ ಹೋಗೋದಂತ ಅಂಥೇಳಿ ಜಲ್ದಿನ ರೊಟ್ಟಿ ಮಾಡಿಬಿಡ್ಬೇಕಂತೇಳಿ ಊಟಕ್ಕೆ ಬಂದು ಜ ರೊಟ್ಟಿ ಮಾಡಿಬಿಟ್ಟು ಇವಾಗ ಹೊಂಟಿ ನೋಡ್ರಿ. ಆರತಿ ತೊಗೊಂಡು ಹೋಗಿ ಅಲ್ಲಿ ಗುಡಿಯಾಗ ಆಮೇಲೆ ಬೋರಿಗೆಲ್ಲ ಉಡಿ ತುಂಬೋದಾಯ್ತು. ಉಡಿ ತುಂಬೋದಾಗನ ಊಟ ಮಾಡ್ಕೊಂಡು ಸಂಜೆಗೆ ಹೊತ್ತು ಮನೆಗೆ ಬಂದೆವು. ಎಲ್ಲ ಅವರು ಬಂದಿರು, ಮಾತಾಡ್ಸ್ಕೊಂಡು ಮಾಡಿ ನಮ್ಮ ಮನೆಗೆ ಬಂದು ಬರೋಟ್ಟಿಗೆ ಟೈಮ್ ಭಾಳ ಆಗಿತ್ತು. ಬಂದ ಕೂಡಲೇ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಮುಗಿಸ್ಕೊಂಡು ಆಮ್ಯಾಗ ಪರ್ಶಿ ಒರ್ಸಾತೇನೆ. ಯಾಕಂದ್ರೆ ನಾ ಮರುದಿವ್ಸ ಅಮಾಸೆ ಇತ್ತಲ್ಲ, ಅದಕ್ಕೋಸ್ಕರ ಮುಂಜಾನೆ ಒರ್ಸೋದು ಆಗಿದ್ದಿಲ್ಲ ಹೋಗೋದ್ರಾಗ. ಸೊ ಇದು ಯಂತ್ರ ಹೊಸದ ಏನಲ್ಲ, ಇಲ್ಲೇ ನಮ್ಮ ಮನ್ಯಾಗೊಳ್ದೈತಿ. ಆದ್ರೆ ನನಗೆ ವರ್ಕ್ ಮಾಡೋಕೆ ಬರವಲ್ದು. ನಿಮ್ಗೆ ಯಾರಿಗಾರ ಬರ್ತೈತೆ ಅಂದ್ರೆ ತಿಳಿಸ್ರಿ, ಹಿಂಗೆ ಹೆಂಗೆ ಯೂಸ್ ಮಾಡ್ಬೇಕಂತ ಹೇಳಿ. ಸ್ವಲ್ಪ ನನಗೇನು ಗೊತ್ತಿಲ್ಲ, ಫಸ್ಟು ಕಲ್ತಿಲ್ಲ ನಾನು, ಸುಮ್ಮನೆ ಹಾಗೆ ಟ್ರಯಲ್ ನೋಡ್ಬೇಕಂತೇಳಿ ಕೂತೀನಿ. ಆದರೆ ಏನು ಮಾಡೋದು, ಬರವಲ್ದಾಗಿತ್ತು. ಆದ್ರೆ ಅದಕ್ಕೆ ನನ್ಕಿಂತ ಮೊದಲು ನಮ್ಮ ಹುಡುಗರೆಲ್ಲ ಸೂಜಿ ಮುರಿದು ಎಲ್ಲ ಅದ್ರ ನಟ್ಟೆಲ್ಲ ಲೂಸ್ ಮಾಡಿ ಇಟ್ಟಿದ್ರು ನಾ ಬರುವಷ್ಟರಲ್ಲಿ. ಒಂದೇ ದಿನ ಆಗಿತ್ತು ತಂದು. ಆದ್ರೂ ನನಗೆ ಇವಾಗ ಅದು ಸೂಜಿ ಹಾಕೋಕ್ಕೂ ಬರವಲ್ಲಾಗಿತ್ತು. ಯೂಟ್ಯೂಬ್ನ್ಯಾಗ ಸರ್ಚ್ ಮಾಡಿ ನೋಡಿಬಿಟ್ಟು ಹೆಂಗೆ ಹಾಕ್ಬೋದು ಅಂಥೇಳಿ ಎಲ್ಲಿ ಹಾಕಿ ಫಿಕ್ಸ್ ಮಾಡೋದು ಏನೂ ಗೊತ್ತಿರಲಿಲ್ಲ. ಅದನ್ನು ನೋಡೇನ ಫಿಕ್ಸ್ ಮಾಡೇನಿ ಅದನ್ನು. ಇವಾಗ ಟ್ರೈ ನೋಡಾತೀನಿ, ಬಟ್ ಏನೂ ಬರೋಂಗಿಲ್ಲ. ಸುಮ್ಮನೆ ಕಲ್ಕೋಬೇಕಲ್ಲ, ಅದಕ್ಕೋಸ್ಕರ. ತುಂಬ ಜನ ಯೂಟ್ಯೂಬ್ ನೋಡಿ ಕಲ್ತಾರೆ ಈಗ. ಏನು ಹೊರಗಡೆ ಹೋಗಿ ಕಲಿಬೇಕನ್ನೋ ಅವಶ್ಯಕತೆಯೇ ಇಲ್ಲ, ತಲೆ ಇತ್ತಂದ್ರೆ ಬಂದೇ ಬರ್ತೈತಿ. ಸುಮ್ಮನೆ ತುಂಬ ಜನ ಕೇಳಿ ನಾನು ಸುಮ್ಮನೆ ವಿಡಿಯೋ ನೋಡ್ಕೊಂಡು ಕಲ್ತೀವಿ ಅಂತೇಳಿ ತುಂಬ ಜನ ಹೇಳ್ಯಾರ. ಅದಕ್ಕೆ ನಾನು ವಿಡಿಯೋ ನೋಡ್ಕೊಂಡು ಕಲಿಬೇಕು ಅನ್ಕೊಳತ್ತೀನಿ. ಇದು ಮರುದಿನ ನೋಡಿರಿ, ಅಮಾಸೆ ದಿನ.
ಅಮಾವಾಸ್ಯೆ ದಿನಾನು ಬೆಳಗ್ಗೆನೇ ಲಾಗ್ ಸ್ಟಾರ್ಟ್ ಮಾಡಿದ್ದೆ. ಯಾಕೆ ಮೊದಲೇ ದಿನದ್ದು ಇನ್ನೂ ಹಾಕಿದ್ದಿಲ್ಲ, ಎರಡು ಕೂಡಿ ಹಾಕಿರ ಆಯ್ತು ಅಂಥೇಳಿ. ಇದು ಎರಡು ದಿನದ ಲಾಗ್ ಐತಿ. ಇವಾಗ ಅಮಾವಾಸ್ಯೆ ದಿನ ಬೆಳಗ್ಗೆನ ಜಲ್ದಿನ ಪೂಜೆ ಮಾಡಿದ್ನಿ. ಅದಾಗ ನಾ ಹಿಟ್ಟು ನಾದಿಟ್ಟಿದ್ದೆ, ಆ ಚಪಾತಿ ಆಗಿತ್ತು. ಇದು ಕಡ್ಬಕ್ಕೆ ಹಿಟ್ಟು ನಾದಿತ್ತು, ಬ್ಯಾಳಿನೂ ಕುದ್ದಿದ್ದು. ಆಮೇಲೆ ಸ್ವೀಕರ್ಣಿ ಮಾಡಿದ್ನಿ. ಸ್ವೀಕರ್ಣಿ ಹೋಳ್ಗೆ ಜೋಡಿ ಮಸ್ತ್ ಆಗ್ತೈತಿ, ಆದ್ರೆ ಹೋಳ್ಗೆ ಮಾಡಿದ್ದಿಲ್ಲ. ಹೋಳ್ಗೆ ಯಾಕಪ್ಪ ಅಂದ್ರೆ ಹೋದ ಅಮಾಸಿಗೆಲ್ಲ ಹೋಳ್ಗೆ ಮಾಡಿದ್ದೆ. ಈ ಅಮಾಸಿಗೆ ಮೊದಲೇ ದಿನಾನ ಎಲ್ಲ ಬೀಗರ ಮನ್ಯಾಗ ಉಂಡು ಬಂದಿದ್ದೀವಲ್ಲ, ಚಪಾತಿದು ಎಲ್ಲ ಥರ. ಸೊ ಹಾಗಾಗಿ ಹೋಳ್ಗೆ ತಿನ್ನೋಕೆ ಯಾಕೋ ಮನಸ್ಸಿರಲಿಲ್ಲ. ಹಾಗಾಗಿ ಇವಾಗ ಕಡ್ಬಾನ ಮಾಡ್ರಿ ಅಂತಂಥೇಳಿ ಒಂದು ನಾಲ್ಕು ಕಡ್ಬಾನ ಮಾಡ್ರಿ ಅಂತಂಥೇಳಿ ಬೆಲ್ಲ ಜಜ್ಜಾತೀನಿ. ಅದಕ್ಕೂ ಆಯಿತು, ಆಮೇಲೆ ಸ್ವೀಕರ್ಣಿಗೂ ಆಯಿತು, ಎರಡಕ್ಕೂ ಕೂಡೇನ ಬೆಲ್ಲ ಜಜ್ಜಾಕತ್ತೀನಿ ಇವಾಗ. ನಮ್ಮ ಕಡೆ ಜಾಸ್ತಿ ಮಾವಿನಕಾಯಿ ಸೀಸನ್ ಬತ್ತಂದ್ರೆ ಡೈಲಿ ಡೈಲಿ ಏನಿಲ್ಲ, ಎರಡು ದಿನಕ್ಕೊಮ್ಮೆ ಆದ್ರೆ ಎಲ್ಲರೂ ಚಪಾತಿ, ಹೋಳ್ಗೆ. ಆಮೇಲೆ ನಮ್ಮ ಮಮ್ಮಿ ಹಿಟ್ಟಿನ ಹೋಳ್ಗೆ ಅಂತ ಮಾಡ್ತಿದ್ರು, ನಮಗೇನು ಬರೋಂಗಿಲ್ಲ, ಬಟ್ ಅವಾಗ ಮಾಡ್ತಿದ್ರು ಅವರು. ನಾ ಟ್ರೈ ಮಾಡೋಕೆ ಹೋಗಿಲ್ಲ. ಯಾವಾಗಲೂ ಹೇಳ್ತಾಳೆ ಮಮ್ಮಿ ಈಗೂ ಕೂಡ, ಹಿಟ್ಟಿನ ಹೋಳ್ಗೆ ಮಾಡು ಚೆನ್ನಾಗಿ ಹತ್ತಾವು, ಅದ್ರ ಜೋಡಿ ಹೋಳ್ಗೆ ಜೋಡಿ ಮಸ್ತ್ ಹತ್ತಾವ ಅಂಥೇಳಿ. ಆದ್ರೆ ನಮ್ಗೆ ಬರೋಂಗಿಲ್ಲ. ಒಂದು ಸಲ ಊರಿಗೆ ಹೋದ್ರೆ ಮಮ್ಮಿ ಕಡೆ ಮಾಡಿಸಿ ಅದ್ರದ್ದು ಒಂದು ವಿಡಿಯೋ ಹಾಕ್ತೀನಂತ. ಇವಾಗ ಸೀಕರ್ಣಿಗೆ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಬೇಕಾ, ಮಸ್ತ್ ಹತ್ತತಿ. ಒಂದು ಸ್ವಲ್ಪ ಟ್ರೈ ಮಾಡಿ ನೋಡಿರಿ ನೀವು. ಕಾಕಾರು ಕಾಳು ಮೆಣಸೆಲ್ಲ ಹಾಕ್ತಾರೆ, ಮಸ್ತ್ ಹತ್ತತಿ. ನಾವೇನು ಅವನ್ನೆಲ್ಲ ಹಾಕಂಗಿಲ್ಲ, ಜಸ್ಟ್ ಉಪ್ಪು ಬೆಲ್ಲ ಅಷ್ಟೇ ಸೇರಿಸ್ತೀವಿ. ಚೆನ್ನಾಗಿ ಬಂದೈತಲ್ಲ ಸೀಕರ್ಣಿ. ಇಲ್ಲೇ ನಮ್ಮ ಮನೆ ಬಾಜುಕಿನ ಅಣ್ಣಗಳೆಲ್ಲ ಕೊಟ್ಟದ್ದು ಮಾವಿನಕಾಯಿ ಇದ್ದಿದ್ದು. ಆಮ್ಯಾಗ ಹೂರಣ ಎಲ್ಲ ರೆಡಿ ಐತಿ. ಫುಲ್ ಬ್ಯಾಳೆ ಕುದ್ದಿತ್ತು, ಹಣ್ಣು ಭಾಳ ಆಗಿತ್ತು ಕುದ್ದ ಅದ್ರಾಗನ. ಸೊ ಹಾಗಾಗಿ ಬೆಲ್ಲ ಹಾಕಿ ಅಷ್ಟೇ ಇದನ್ನು ಮಾಡ್ಕೊಳತ್ತೀನಿ. ಕಟ್ಟಂತೂ ಸ್ವಲ್ಪ ಹೊಂಟಿತ್ತು, ಸೊ ಹಾಗಾಗಿ ಸ್ವಲ್ಪ ಬ್ಯಾಳೆ ಕುದಿಸಿದ್ದನ್ನು ತೆಗೆದು ಅದಕ್ಕೆ ಹಾಕ್ಕೊಂಡೇನಿ. ಸಾಂಬಾರಿಗೆ ಎಷ್ಟು ಚೆನ್ನಾಗಿ ಬರುತ್ತೆ ಕಟ್ಟಿನ ಸಾಂಬಾರು. ನಮ್ಮ ಕಡೆ ಭಾಳ ಇಷ್ಟ ಎಲ್ಲರಿಗೆ. ಅದು ಅಮಾವಾಸ್ಯೆಗೊಮ್ಮೆ ಮಾಡೋಕ್ಕಾಕೈತಲ್ಲ, ಸೊ ಹಾಗಾಗಿ ಏನೋ ಗೊತ್ತಿಲ್ಲ, ಬಟ್ ಮಸ್ತ್ ಹತ್ತೈತಿ ಕಟ್ಟಿನ ಸಾರು. ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಬೇಕು, ಇನ್ನೂ ಚೆನ್ನಾಗಿ ಬರುತ್ತೆ. ಪುಡಿ ಖಾರಕ್ಕಿಂತ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಬೇಕು, ಮಸ್ತ್ ಬರ್ತೈತಿ. ಇವಾಗ ಹುಳಿ ಮಾಡಾಕತ್ತೀವಿ ನೋಡ್ರಿ. ನಮ್ಮ ಗುಂಡಿ <laughs> ವಿಡಿಯೋ ಆಗತೈತಿ ಅಂತ ಗೊತ್ತಿದ್ದ ಇನ್ನಷ್ಟು ಡ್ರಾಮಾ ಮಾಡಾಕತ್ತಿದ್ಲು. ನಮ್ಮ ಅತ್ತೆ ಕೂಡ ನೋಡಾಕತ್ತಿದ್ಲು. ಅವ್ರಿಗೇನು ಗೊತ್ತಾಗಲ್ಲ ಪಾಪ, ಅವ್ರೇನು ಅನ್ನಂಗಿಲ್ಲ, ತುಂಬ ಒಳ್ಳೆಯವರು. ಸೊ ಇವಾಗ ಅಲ್ಲಿ ಅವರು ಮೊಬೈಲ್ ನೋಡಾತಿದ್ರು, ಬಟ್ ಏನು ಅನ್ನಂಗಿಲ್ಲ. ಒಟ್ಟರು ಕೂಡ ಮಾತಾಡ್ಕೋತನ ಈಗ ಹುಳಿ ಮಾಡತ್ತೀವಿ. ನಮ್ಮ ಗುಂಡಿನೂ ಹೆಲ್ಪ್ ಮಾಡಾಕತ್ತಾಳ, ಆಕಿನೂ ವಿಡಿಯೋ ಮಾಡಾಕ ತಿನ್ನತ್ತೆ ಹೇಳೇನ ಜಾಸ್ತಿ ಇನ್ನಟ್ಟು ಹಂಗೆ ಹಿಂಗೆ ಅನ್ಕೊಂಡು ಮಾತಾಡಕತ್ತಿಳ. ಅದನ್ನೆಲ್ಲ ರೆಕಾರ್ಡ್ ತೊಗೊಂಡಿಲ್ಲ ನಾನು.
ಇವಾಗ ಹೋಳಿ ಮಾಡೋದೆಲ್ಲ ಒಂದು ಸ್ವಲ್ಪ ಆಯ್ತು, ಒಂದಿಷ್ಟು ಹೋಳಿ ಮಾಡಿದ್ನಿ. ಅಕ್ಕ ಅತ್ತಿ ಅನ್ಕ ತೀಡಾಕತ್ತಿರವ್ರ. ಆಕಿ ಗುಂಡಿಗೆ ಮೊನ್ನೆ ಜಾತ್ರೆ ಬೆಲೂನಿಗೆ ತೊಗೊಂಬಂದು ಅದು ಅಟ್ನಿಕಿ ಸಾಮಾನು ತಂದಿತ್ತು, ಅದ್ರ ಬೆಲೂನಿಗೆಲ್ಲ ಇತ್ತು. ಸೊ ಹಂಗೆ ಹಾಗಾಗಿ ಆಕಿನೂ ತೀಡ್ತಾನಂತೇಳಿ ತೊಗೊಂಡು ತೀಡಾಕತ್ತಾಳ ನೋಡ್ರಿ. ಇವಾಗ ನಗ್ಲಾಕತ್ತಾಳ, ಹಿಡಿಯೋದ ತೋರಿಸ್ತೀನಿ ಅಂತ ಹೇಳಾನ. ಆಕಿನೂ ತೀಡಾಕತ್ತಿದ್ಲು, ಅತ್ತಿನೂ ತೀಡಾತಿದ್ಳು. ಹೆಂಗೈತೆ ನೋಡ್ರಿ ನಮ್ಮ ಗುಂಡಿ ಕೆಲಸ. ಆದರೂ ಚೆನ್ನಾಗಿ ಬಂದಿತ್ತು. ಹಿಟ್ಟು ಹಾಕಾಕಿ ತಟ್ಟಿ ತಟ್ಟಿ ತೀಡಾಕತ್ಬಿಟ್ಟಿದ್ಲು. ಏನೋ ಅಂದರು ಸಣ್ಣ ಹುಡುಗರ ಆಟನ ಚಂದ, ಅವು ಮಾಡ್ಬೇಕನ್ನೋದು ಇರ್ತೈತೆ ಖರೆ, ಆದ್ರೆ ಗೊತ್ತಾಕಿರಂಗಿಲ್ಲ. ಈಗಿನವ್ರು ದೊಡ್ಡವ್ರಿಗೆ ಮಾಡೋದೆಲ್ಲ ಗೊತ್ತಿರ್ತೈತಿ, ಮಾಡಬಾರ್ದು ಅನ್ನೋ ಮನಸ್ಸು ಇರ್ತೈತಿ. ಹಿಂಗೆ ಕಾಲನ ಹಂಗೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಹುಡುಗರು ಇದ್ದಾಗಂತೂ ಅದನ್ನು ಮಾಡಬೇಕು ಇದನ್ನು ಮಾಡಬೇಕು ಅಂತಿರ್ತಾರೆ ಅಷ್ಟೆ. ಆಮೇಲೆ ಇದು ಕಟ್ಟಿನ ಸಾಂಬಾರಿಗೆ ಉಳ್ಳಾಗಡ್ಡಿ, ಜೀರಿಗೆ, ಕೊತ್ತಂಬರಿ, ಕರಿಬೇವು, ಜಕ್ ಒಂದು ನಾಲ್ಕು ಏಲ ಒಂದು ಏಲಕ್ಕಿ, ನಾಲ್ಕು ಲವಂಗ, ಒಂದೆರಡು ಸಣ್ಣ ಸಣ್ಣ ಚಕ್ಕೆ, ಒಂದು ಸುಟ್ಟದ್ದು ಕೊಬ್ಬರಿ. ಕೊಬ್ಬರಿ ಚೆನ್ನಾಗಿ ನಡು ಎಲ್ಲ ಸುಡಬೇಕದ, ಕಿಚ್ಚ ಆ ರೀತಿ ಎಲ್ಲ. ಹಾಗಾಗಿ ನಾನು ಹಂಗೆ ಅಷ್ಟು ಪೂರ್ತಿಕನ ಸುಟ್ಟು ಹಾಕ್ಕೊಂಡೀನಿ. ಅಷ್ಟು ಹಾಕಿ ಇವಾಗ ಅದನ್ನು ಮಿಕ್ಸಿ ಹಾಕ್ಕೊಂಬರೋಣಂತ ಅನ್ಕ ಅಷ್ಟೊತ್ತಿಗೆ ಅತ್ತಿ ತೀಡಿದ್ದು ಭಾಳ ಸಾಗಿದ್ದು ಅವನ್ನೆಲ್ಲ ತುಂಬ್ಕೊಂಡೆ ನೋಡ್ರಿ. ಇವಾಗ ಕಡ್ಬ ಎಲ್ಲ ಬಾಣಕ್ಕೆ. ನಮ್ಮಲ್ಲಿ ಹೊರಗೇನು ದೇವ್ರಿಗೆ ಕೊಡೋಂಗಿಲ್ಲ, ಆದ್ರೆ ನಮ್ಮ ಬೋರ್ಗಳು, ಆಮ್ಯಾಗ ಹೊಲದಾಗಿರೋ ಬನ್ನಿ ಗಿಡ, ಆಮೇಲೆ ನಮ್ಮ ಮಾಮಾರಿಗೆ, ಆಮೇಲೆ ನಮ್ಮದೊಂದು ಆಕಳು ತೀರ್ಕೊಂಡಿತ್ತು, ಅದಕ್ಕೆ ಇಷ್ಟ ಬಾನ ಕೊಡ್ತೇವೆ ನಾವು. ಅಮಾಸಿಗೆ ಎಲ್ಲಿ ಹೊರಗೆ ಯಾವ ದೇವ್ರಿಗೇನು ಕೊಡಕ್ಕೆ ಹೋಗಂಗಿಲ್ಲ. ಮನ್ಯಾಗಿನ ದೇವರಿಗೆ ಆಕಳ, ಜೀವಂತಿರೋ ಆಕಳ ಒಂದು ಮನ್ಯಾಗಿಂದ ಪೂಜೆ ಮಾಡಿ ಅದಕ್ಕೂ ಬಾಣ ಕೊಟ್ಟು, ಆಮ್ಯಾಗ ಒಂದು ತೀರೋಗಿರೋ ಆಕಳೈತಿ, ಆಮೇಲೆ ಉಳ್ಕ ಅದಕ್ಕೆಲ್ಲ ಬಾಣ ಕೊಡ್ತೇವೆ. ಸೊ ಹಾಗಾಗಿ ಅಷ್ಟು ಕಡ್ಬ ಮಾಡಿದ್ನಿ. ಇದು ಅಮಾಸೆ ದಿನದ ತುಂಬ ಲೇಟಾಗಿ ವಿಡಿಯೋ ಹಾಕತ್ತೀನಿ, ಸ್ವಲ್ಪ ದಿನ ಆತು ವಿಡಿಯೋನ ಹಾಕೋಕ್ಕಾಗಿದ್ದಿಲ್ಲ, ಸಾರಿ ಎಲ್ಲರಿಗೂ. ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡ್ತೀರ ಅಂತ ಅನ್ಕೋತೀನಿ.